ರಾಜೀನಾಮೆ ಕೊಡ್ತೀನಿ ಅಂತ ಸವಾಲ್ ಹಾಕ್ತಾರೆ.
ಇದನ್ನ ದೊಡ್ಡ ಇಶ್ಯೂ ಮಾಡಕ್ ಹೋಗ್ಬೇಡಿ. ಅನೇಕ ಬಾರಿ ನನಗೆ ಟಿಕೆಟ್ ಬಂದಾಗಿಂದ ಕೂಡ ಅನೇಕ ಬಾರಿ ಫೋನ್ ಕಾಲ್ಗಳನ್ನು ಮಾಡಿದ್ದೀನಿ, ಮೆಸೇಜ್ ಅನ್ನ ಕಳಿಸಿದ್ದೀನಿ, ವಾಯ್ಸ್ ಮೆಸೇಜ್ ಅನ್ನ ಕಳಿಸಿದ್ದೀನಿ. ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದೆ. ಹಾಗಾಗಿ ಕಡೆ ಮಾರ್ಗ ನಾನು ನಿನ್ನೆ ಆ ದಾರಿಯಲ್ಲಿ ಹೋಗ್ತಾ ಇದ್ದೆ, ಆ, ಮಾಹಿತಿ ಇತ್ತು ಅವ್ರು ಇರ್ಬೋದು ಅಂತೇಳಿ ನಾನು ಹೋಗಿದ್ದೀನಿ ಅಷ್ಟೇ. ಅವ್ರು ಸಿಕ್ಲಿಲ್ಲ. ಅದಕ್ಕೆ ಯಾಕೆ ದೊಡ್ಡ ವಿಚಾರ ಮಾಡ್ತಾರೆ?
ಅಲ್ಲ, ಅವ್ರು ಕರೆನೇ ಮಾಡಿಲ್ಲ ನನಗೆ ಅಂತ ಅವ್ರು ಸವಾಲ್ ಹಾಕ್ತಿದ್ರು ಸರ್ ನಿಮಗೆ. ಏನ್ ಕರೆ ಮಾಡಿದ್ರೆ ನಾನು ಶಾಸಕರು ರಾಜೀನಾಮೆ ಕೊಡ್ತೀನಿ ಅಂತ ಅವ್ರು ಸವಾಲನ್ನ ಹಾಕ್ತಾರೆ.
ಬಿಡಿಯಪ್ಪ, ಇದನ್ನೆಲ್ಲ ಕೂಡ ನಾನು ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಹೋಗಲ್ಲ. ಅವ್ರಿಗೆ ಗೊತ್ತು, ನನಗ್ ಗೊತ್ತು.
ಸರ್, ತಮ್ಮ ಸರ್ ಈಗ ತಮ್ಮ ಅಭಿಮಾನಿ ಒಬ್ರು ಬಂದು ಪ್ರತಿಭಟನೆ ಮಾಡ್ತಿದ್ದಾರೆ.
ಹ್ಮ್. ಹಾ, ಅವರು ಅವರು ಬಾಗೇಪಲ್ಲಿ ಮೂಲದವರು. ಹದಿನೆಂಟರಲ್ಲಿ ಕೂಡ ನನಗೆ ಇದೇ ರೀತಿನೇ ಅವರು ಕೂಡಿಟ್ಟಂತದ್ದು ದೇವಸ್ಥಾನದಲ್ಲಿ ಕೂಡಿಡ್ತಾ ಇರ್ತಾರೆ. ಆ ಕಾಯಿನ್ಸ್ ಅಲ್ಲೇ ಇಪ್ಪತ್ತೈದು ಸಾವಿರ ತಂದು ಕೊಟ್ಟಿದ್ದಾರೆ ಇವತ್ತು. ಆಂಜನೇಯನ ಭಕ್ತರು, ಆಂಜನೇಯನ ಉಪಾಸಕರು ಅವರು. ಅವರಿಗೆ ನಮ್ಮ ಮೇಲೆ ಇರ್ತಕ್ಕಂಥ ಅಭಿಮಾನ, ಪ್ರೀತಿ ಸಂಕೇತವಾಗಿ ಪ್ರತಿ ನಾಮಿನೇಷನ್ಗೆ ಅವರೇ ಅವ್ರ ದುಡ್ಡಲ್ಲೇ ನಾನು ನಾಮಿನೇಷನ್ ಕಟ್ಟಬೇಕು ಅಂತ ಅವರ ಒಂದು ಬಯಕೆ. ಇವತ್ತು ಕೂಡ ಅವ್ರ ಹಣ ಬಂದು ನನಗೆ ಕೊಟ್ಟಿದ್ದಾರೆ. ಅವರಿಗೆ ಕೃತಜ್ಞತೆಯನ್ನ ಅರ್ಪಿಸ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.